ಮತ್ತು ನಾಗರಿಕ ಸರಬರಾಜು, ವಸತಿ, ನಗರಾಭಿವೃದ್ಧಿ ಸಚಿವರು ಆಗಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೆಪಿಸಿಸಿ ವಕ್ತಾರರಾಗಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಧಾನಸಭೆ ವಿರೋಧ ಪಕ್ಷದ
ಭಾಷಣ ರೋಮಾಂಚನ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಗಲಗಲಕ್ಕೆ ಹರಡಿಸತಕ್ಕಂಥ ಅಜಾತ
ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ಭಾರತದ ಸಂಸ್ಕೃತಿಯನ್ನು ನೋಡ್ಬೇಕಂತ. ಭಾರತದ ಸಂಸ್ಕೃತಿ ಎಲ್ಲಿದೆ ಅಂತ ನೋಡ್ಬೇಕಾದ್ರೆ ಅದು ಕರ್ನಾಟಕದ ಸಂಸ್ಕೃತಿಯನ್ನು ನೋಡ್ಬೇಕಂತೆ. ಕರ್ನಾಟಕದ ಸಂಸ್ಕೃತಿಯಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ಇವತ್ತು ಬಿಜಾಪುರ ಜಿಲ್ಲೆಯ ಕೋಲಾರದ ಈ ಒಂದು ಪ್ರದೇಶದಲ್ಲಿ ನಮ್ಗೆ ಇವತ್ತು ಕಾಣಲಿಕ್ಕೆ ಸಿಕ್ತು ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕರಾವಳಿಯ ಕೇರಳದ ಗಡುನಾಡಿನ ಕರಾವಳಿ ಪ್ರದೇಶದ ಮಂಗಳೂರಿನ ಯು ಟಿ ಖಾದರ್ ಇವತ್ತು ಬಿಜಾಪುರ ಜಿಲ್ಲೆಯ ಕೋಲಾರದ ಈ ಪ್ರದೇಶದಲ್ಲಿ ನಿಮ್ಮ ಪ್ರದೇಶದಲ್ಲಿ ಬಂದು ಮುಟ್ಟಿದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸವೇ ನಮ್ಮಲ್ಲಿ ತಂದು ನಿಲ್ಲಿಸಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಪ್ರಪ್ರಥಮವಾಗಿ ಈ ಒಂದು ಕಾರ್ಯಕ್ರಮವನ್ನು ಇಪ್ಪತ್ತೈದು ವರ್ಷ ಹಿಂದೆ ಸ್ಥಾಪಿಸಿದಂತಹ ಎಲ್ಲ ನಮ್ಮ ಗೌರವ ಹಿರಿಯರಿಗೂ, ಅದನ್ನು ಈಗಲೂ ಕೂಡ ಮುಂದುವರಿಸಿಕೊಂಡು ಬರುವಂತಹ ಇದರ ನೇತೃತ್ವ ವಹಿಸುವಂತಹ ಅಲ್ಲ ಡಾಕ್ಟರ್ ಭಕ್ತಿಯಾನ್ ಖಾದ್ರಿ ಅವರಿಗೆ, ಕುಲಕರ್ಣಿ ಅವರಿಗೆ, ಸಮಿತಿಯ ಸರ್ವರಿಗೆ ಎಲ್ಲರ ಪರವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಾರ್ಯಕ್ರಮ ಕೂಡ ಅದು ಈ ಸಮಾಜಕ್ಕೆ ಮತ್ತು ದೇಶಕ್ಕೆ ಕೊಡುವಂತಹ ದೊಡ್ಡ ಮಟ್ಟದ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಏನಾದ್ರೂ ಒಂದು ಮಾತಲ್ಲಿ ಇಲ್ಲಿ ಹೇಳಬೇಕಾದ್ರೆ, ನಿಜವಾದ ದೇಶ ಪ್ರೇಮ ಯಾವ್ದಂತ ಹೇಳಿದ್ರೆ ಈ ರೀತಿಯ ಸಮಾಜವನ್ನು ಕಟ್ಟುವಂತಹ ಭಾವೈಕ್ಯತೆ ಹಮ್ಮಿಕೊಳ್ಳುವುದೇ ಅದು ನಿಜವಾದ ದೇಶ ಪ್ರೇಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತುಂಟು. ಯಾಕಂತ ಹೇಳಿದ್ರೆ ಭಾರತ ದೇಶದ ಶಕ್ತಿ ಯಾವುದಂತ ಹೇಳಿದ್ರೆ ಭಾರತ ದೇಶ ಶಕ್ತಿ ಭಾರತದ ವೈವಿಧ್ಯತೆಯಲ್ಲಿ ಏಕತೆ ಒಗ್ಗಟ್ಟೆ ಭಾರತದ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಭಾವಿಸುವಂತವ್ರು. ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡಿಕೊಳ್ಬೇಕು, ಹೇಗೆ ನಮ್ಗೆ ಜೀವಿಸಲಿಕ್ಕೆ ನಮ್ಗೆ ಉಸಿರು ಅಗತ್ಯ ಇದೆಯಾ, ಜೀವಿಸಲಿಕ್ಕೆ ನಮ್ಗೆ ಹೇಗೆ ಉಸಿರು ಅಗತ್ಯ ಇದೆಯಾ? ಯಾಕಂದ್ರೆ ನಾವೇ ಒಂದು ನಿಮಿಷ ಉಸಿರು ಯಾರು ತೆಕ್ಕೊಳ್ಳೋದಿದ್ರೆ ಎರಡು ಮೂರು ನಿಮಿಷ ಯಾರು ಕೂಡ ಬದುಕಲಿಕ್ಕೆ ಸಾಧ್ಯವಿಲ್ಲ. ಹೇಗೆ ನಮ್ಗೆ ಮನುಷ್ಯರಿಗೆ ಬದುಕಲಿಕ್ಕೆ ಉಸಿರು ಅಗತ್ಯ ಇದೆಯಾ, ಅದೇ ರೀತಿ ಭಾರತ ದೇಶ ಬದುಕಬೇಕಾದದ್ದು ಭಾವೈಕ್ಯತೆ ಮತ್ತು ಸೌಹಾರ್ದತೆ ಇದ್ರೆ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಭಾರತ ದೇಶದ ಉಸಿರೇ ಅದು ಬಹುಶಃ ಭಾವೈಕ್ಯತೆ ಮತ್ತು ಸೌಹಾರ್ದತೆ ಅಂತ ಹೇಳಲಿಕ್ಕೆ. ಅದಕ್ಕೆ ನಮ್ಮ ಸರ್ವ ಧರ್ಮದ ಸರ್ವ ಕಾರ್ಯಕ್ರಮ ಹಮ್ಮಿಕೊಂಡು ಪರಸ್ಪರ ಮಹಾಪುರುಷ ಸ್ವಾಮೀಜಿಗಳ ನಮ್ಮ ವೇದಿಕೆ ಮೇಲೆ ಕರೆಸಿ ಎಲ್ಲಾ ಜಾತಿ ಧರ್ಮದ ಸ್ವಾಮೀಜಿಗಳ ಗುರುಗಳನ್ನು ಕರೆಸಿಕೊಂಡು ಪರಸ್ಪರ ಇವತ್ತು ಸಂಸ್ಕೃತಿ ಮತ್ತು ಪರಂಪರೆಯನ್ನು ಹಂಚಿಕೊಳ್ಳುವ ಮೂಲಕ ವಿಶ್ವಾಸ ಭರಿತ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತವೇ ಈ ಒಂದು ಬಹುಶಃ ಕಾರ್ಯಕ್ರಮದ ಮುಖ್ಯ ಗುರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಯಾಕೆ ಯಾಕಂತ ಹೇಳಿದ್ರೆ ನಾವು ಹುಟ್ಟುವಾಗ ನಮ್ಗೆ ಯಾರಿಗೂ ಕೂಡ ಹೆಸರು ಇರುವುದಿಲ್ಲ, ನಮ್ಗೆಲ್ಲರಿಗೂ ಕೂಡ ಉಸಿರು ಮಾತ್ರ ಇರ್ತದೆ. ನಾವು ಊರನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ನಮ್ಗೆ ಯಾರಿಗೂ ಕೂಡ ಉಸಿರು ಇರುವುದಿಲ್ಲ, ಹೆಸರು ಮಾತ್ರ ಇರ್ತದೆ. ಅಂತ ಶಾಶ್ವತವಾದ ಹೆಸರನ್ನು ನಾವು ನಿರ್ಮಾಣ ಮಾಡದೆ ನಮ್ಮ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣದ ಮುಖ್ಯ ಗುರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಯಾವಾಗಲೂ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರ್ತೇನೆ. ನೋಡಿ, ದೇವರು ಒಂದು ಮನುಷ್ಯನ ಜೀವನದ ಸಂಬಂಧದಲ್ಲಿ ದೇವರು ಯಾವುದೇ ತಾರತಮ್ಯವನ್ನು ಎಲ್ಲಿ ಕೂಡ ಮಾಡಲಿಲ್ಲ. ಸರ್ವಶಕ್ತ ದೇವರು ಒಂದು ಮನುಷ್ಯನ ಜೀವನ ಸಂದರ್ಭದಲ್ಲಿ ಯಾವುದೇ ಜಾತಿ ಮತ್ತು ವರ್ಗದಲ್ಲಿ ಒಂದೇ ಒಂದು ತಾರತಮ್ಯ ಎಲ್ಲಿಯೂ ಕೂಡ ಇಲ್ಲ. ಒಂದು ಮಗು ಹುಟ್ಟುವಂತ ಸಂದರ್ಭದಲ್ಲಿ ಎಲ್ಲರ ಮುಖ್ಯ ಗುರಿ ಏನಂತ ಹೇಳಿದ್ರೆ ಮಗು ಬದುಕಬೇಕು, ತಾಯಿ ಬದುಕಬೇಕು, ಬೇರೆ ಬೇರೆ ಪ್ರಶ್ನೆ ಇಲ್ಲ. ಒಂದೇ ಪ್ರಶ್ನೆ, ಆರೋಗ್ಯವಂತ ತಾಯಿ ಮತ್ತು ಆರೋಗ್ಯವಂತ ಮಗು ನಮ್ಗೆ ಬೇಕು. ಅದು ಯಾವುದೇ ಜಾತಿಯ ಡಾಕ್ಟರ್ ಇರಲಿ, ಯಾವುದೇ ಧರ್ಮದ ಆಸ್ಪತ್ರೆ ಇರಲಿ, ಯಾರೇ ನರ್ಸ್ ಇರಲಿ, ಯಾರೇ ಆಂಬ್ಯುಲೆನ್ಸ್ ಡ್ರೈವರ್ ಇರಲಿ, ಯಾರು ಏನಂತ ನೋಡುದಿಲ್ಲ. ಒನ್ ಪಾಯಿಂಟ್ ಪ್ರೋಗ್ರಾಮ್ ನಂಗೆ ಎಲ್ಲರಿಗೂ ಕೂಡ ತಾಯಿ ಬದುಕಬೇಕು ಮತ್ತು ಮಗು ಬದುಕಬೇಕಂದ್ರೆ ಒಂದೇ ಪ್ರಾರ್ಥನೆ ಇರುವಂತದ್ದು. ಮಗು ಹುಟ್ಟಿದ ತಕ್ಷಣ ಎಲ್ಲ ಮಗು ಕೂಡ ಕೂಗುದಲ್ಲದೆ ಬೇರೆ ಬೇರೆ ಶಬ್ದ ಯಾವ ಕೂಡ ಮಾಡುದಿಲ್ಲ. ಬೇರೆ ಬೇರೆ ದೇವರು ಇರ್ತಿದ್ರೆ ಒಂದು ಮಗು ಕೂಗ್ತಿತ್ತು, ಇನ್ನೊಂದು ಮಗು ನಡೆಸುವಂತ ತಮ್ಮ ಕಾರ್ಯಕ್ರಮ ಇದು. ನಮ್ಮ ಮಣ್ಣಿನ ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರಗಳನ್ನು ನಮ್ಗೆ ಹಿರಿಯರು ಕೊಟ್ಟಂತ ದೊಡ್ಡ ಮಟ್ಟದ ಪರಂಪರೆಯನ್ನು ನಾವು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಹುಟ್ಟಿ ಬಂದ ಮಕ್ಕಳಿಗೆ ವರ್ಗಾಯಿಸುವಂತ ಒಂದು ಅರ್ಥಪೂರ್ಣ ಮತ್ತು ಒಂದು ಸುಂದರವಾದ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಎಲ್ಲಾ ಕಾರ್ಯಕ್ರಮ ಮುಖಾಂತರ ಭವಿಷ್ಯ ದಿನಗಳಲ್ಲಿ ನಾವೆಲ್ಲರೂ ಕೂಡ ದೊಡ್ಡ ಮಟ್ಟದ ಪ್ರೇರಣೆ ಶಕ್ತಿ ಸಮಾಜ, ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ನಾವು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಭಾವೈಕ್ಯತೆ ಮತ್ತು ಸೌಹಾರ್ದತೆಗೆ ಮಾತಾಡಬೇಕಾದ್ರೆ ನಮ್ಗೆ ಬಹಳಷ್ಟು ಹೊತ್ತು ಮಾತಾಡ್ಬೋದು, ಆದ್ರೆ ಸಮಯದ ಅಭಾವ ಇದ್ದ ಕಾರಣ ಕೆಲವೇ ವಿಚಾರ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಎಲ್ಲಾ ಧರ್ಮದ ಸಂದೇಶವು ಕೂಡ ಪ್ರೀತಿ, ವಿಶ್ವಾಸ, ಸೋದರತೆ ಅಲ್ಲದೆ ಬೇರೆ ಯಾವುದು ಕೂಡ ಇಲ್ಲ. ಎಲ್ಲಾ ಮಹಾ ಎಲ್ಲಾ ಧರ್ಮದ ಮಹಾಪುರುಷರ ಸಂದೇಶವು ಕೂಡ ಸೋದರತೆ, ಸಮಾನತೆ, ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಜೀವನ ಸಾಗಿಸುವುದೇ. ನಾನು ನೆಮ್ಮದಿಯಿಂದ ಬದುಕಬೇಕು, ಇನ್ನೊಬ್ಬ ನೆಮ್ಮದಿಯ ವಾತಾವರಣ ನಿರ್ಮಾಣ ಮಾಡಬೇಕು. ಇದು ಎಲ್ಲಾ ಧಾರ್ಮಿಕದ ಒಂದು ದೊಡ್ಡ ಮಟ್ಟದ ಸಂದೇಶ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆದ ಕಾರಣ ನಮ್ಮ ಮುಖ್ಯ ಉದ್ದೇಶ ಏನಿರ್ಬೇಕಂತ ಹೇಳಿದ್ರೆ, ನಾವು ಎಷ್ಟು ವರ್ಷ ನಾವು ಬದುಕುತ್ತೇವೆ ಅಂತ ನಮ್ಗೆಲ್ಲ ಯಾರು ಕೂಡ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ನೂರು ವರ್ಷ ಬದುಕಬೇಕಂತ ಹೇಳಿ ಅಲ್ಲಾಹು ತಾಲ ದೇವರ ಜೊತೆ ನಮ್ಮ ಪ್ರಾರ್ಥನೆ. ಅದು ನಮ್ಗೆ ಯಾರಿಗೂ ಗೊತ್ತು? ಇವತ್ತಿದ್ದವ್ರು ನಾಳೆ ನಾವು ಇರುವುದಿಲ್ಲ. ನಾವು ಇದ್ದಂತ ಸಮಾಜದಲ್ಲಿ ನಾನು ನಿಮ್ಮ ಎಲ್ಲಾ ಬರುವ ಸಮಾಜ ಮತ್ತು ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳು ನಾವು ಎದುರಿಸಿಕೊಂಡು ನಾನು ನೆಮ್ಮದಿಯ ಜೀವನ ಸಾಗಿಸಬೇಕು ಮತ್ತು ಇನ್ನೊಬ್ಬನಿಗೆ ನೆಮ್ಮದಿಯ ಜೀವನ ಮಾಡುವಂತ ವಾತಾವರಣ.